ಕಾಡು, ಎತ್ತ ನೋಡಿದರತ್ತ ಹಸಿರು, ಕಲರವ ಮಾಡುತ್ತಿರುವ ಹಕ್ಕಿಗಳು, ಸಂತೋಷದಿಂದ ವಿಹರಿಸುತ್ತಿರುವ ಪ್ರಾಣಿಗಳು.
ಸೀತೆ, ಪ್ರಕೃತಿಯೇ ಸರ್ವ ಸೌಂದರ್ಯದ ಮೂಲ. ಪ್ರಕೃತಿ ಸಿರಿಸೊಬಗು, ಅದು ಹೃದಯ ಮನಗಳನ್ನ ತಣಿಸುತ್ತದೆ. ಇಂಥ ಆನಂದವನ್ನು ಅನುಭವಿಸುವುದು ಒಂದು ಭಾಗ್ಯವೇ ಸರಿ.
ಅಣ್ಣ, ಈ ಪ್ರಕೃತಿ ಎಲ್ಲವನ್ನ ತನ್ನೊಳಗೆ ಅಡಗಿಸಿಕೊಂಡಿದೆಯಲ್ಲ. ಸಕಲ ಜೀವಿಗಳಿಗೂ ಸರ್ವಸ್ವವನ್ನು ನೀಡುವ ಈ ಪ್ರಕೃತಿ ಮಾತೆಯೇ ನಿಜವಾದ ಶ್ರೀಮಂತರು.
ಅದೋ ಸ್ವಾಮಿ, ಅಲ್ಲಿ ನೋಡಿ, ಮೊಲಗಳು ಹೇಗೆ ಓಡಾಡುತ್ತಿವೆ, ಜಿಂಕೆಗಳು ಹೇಗೆ ನೆಗೆದಾಡುತ್ತಿವೆ. ನನಗಂತೂ ತುಂಬಾ ಸಂತಸವೆನಿಸುತ್ತಿದೆ.
ನಾನು ಬದಲಿಸಲು ಶಕ್ಯಳಲ್ಲ, ನೀನೇ ಇನ್ನೊಮ್ಮೆ ಪ್ರಯತ್ನಿಸಿ ನೋಡು.
ಸುಂದರ ಪುರುಷ ಶ್ರೀರಾಮ, ನಿನ್ನ ತಮ್ಮ ಆತ ನಿನ್ನ ವಿಧೇಯಕನಂತೆ. ನಿನ್ನ ಸೇವೆಯೇ ಆಜ್ಞೆಯೇ ಅವನಿಗೆ ಮುಖ್ಯವಂತೆ. ಅದಕ್ಕೆ ಸುಂದರಾಂಗ, ನೀನೇ ನನ್ನ ಮದುವೆ ಮಾಡಿಕೋ, ತಿರಸ್ಕರಿಸಬೇಡ.
ನಾನು ನಿನ್ನನ್ನೇ ಅಲ್ಲ, ಯಾವ ಸ್ತ್ರೀಯರನ್ನು ಮದುವೆಯಾಗಲಾರೆ. ಆ ಆ ಕಡೆ ತಿರುಗು, ನಿನ್ನ ಬೆನ್ನ ಮೇಲೆ ಬರೆಯುತ್ತೇನೆ. ನನ್ನ ತಮ್ಮ ಲಕ್ಷ್ಮಣನಿಗೆ ತೋರಿಸು.
ಲಕ್ಷ್ಮಣ ಲಕ್ಷ್ಮಣ, ನಿಮ್ಮ ಅಣ್ಣ ನಿನ್ನ ಮದುವೆ ಆಗಲು ಒಪ್ಪಿಗೆ ನೀಡಿದ್ದಾನೆ. ನೋಡು, ನನ್ನ ಬೆನ್ನ ಮೇಲೆ ಏನು ಬರೆದು ವಿಷಯ ತಿಳಿಸಿದ್ದಾನೆ ಅಂತ.
ಹಾ, ತಿರುಗು.
ಲಕ್ಷ್ಮಣ, ಇವಳು ಮಾಯಾ ವೇಷದಲ್ಲಿರುವ ರಾಕ್ಷಸಿ. ಇವಳ ಮೂಗನ್ನು ಕತ್ತರಿಸು.
ಓಹೋ, ಹೀಗೋ ವಿಷಯ. ಈ ರಾಕ್ಷಸಿಗೆ ಪಾಠ ಕಲಿಸುತ್ತೇನೆ. ಎಲ್ಲಿ ತಿರುಗು.
ಅಯ್ಯೋ ನನ್ ಮೂಗು, ಅಯ್ಯೋ ನನ್ ಮೂಗೇ ಕತ್ತರಿಸ್ಬಿಟ್ಟಲ್ಲಪ್ಪ. ಏನರ ಪಿಳ್ಳೆಗಳ, ನನ್ನ ಮದುವೆಯಾಗೆಂದರೆ ಮೂಗೆ ಕತ್ತರಿಸಿ ಹಾಕಿದ್ದೀರಲ್ಲ. ನಮ್ಮ ಅಣ್ಣ ರಾವಣಾಸುರನಿಗೆ ಹೇಳಿ ನಿಮ್ಮ ಮೇಲೆ ಸೇಡು ತೀರಿಸಿಕೊಳ್ಳುತ್ತೇನೆ. ಅಯ್ಯೋ ನನ್ ಮೂಗು, ನನ್ ಮೂಗು, ಅಯ್ಯೋ ನನ್ ಮೂಗು, ನನ್ ಮೂಗು.
ಅಣ್ಣ, ರಾವಣಾಸುರ ಲಂಕಾಧಿಪತಿ, ನೋಡು ನನ್ನ ಈ ಸ್ಥಿತಿಯನ್ನ. ಈ ಅವಮಾನದಿಂದ ನನ್ನ ನೆಮ್ಮದಿಯೇ ಹಾಳಾಗಿದೆ. ಇದಕ್ಕೆ ಪ್ರತಿಯಾಗಿ ಸೇಡು ತೀರಿಸಿಕೊಳ್ಳಲೇಬೇಕು. ಅದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಪ್ರೀತಿಯ ತಂಗಿ ಶೂರ್ಪನಖಿ, ನೀನು ದುಃಖಿಸುತ್ತಿರುವೆಯೇ? ಏನಾಯಿತು ನಿನಗೆ? ಇದಕ್ಕೆಲ್ಲ ಏನು ಕಾರಣ?
ಅಣ್ಣ, ಅವರು ಆ ನರಪಿಳ್ಳೆಗಳು ರಾಮ ಲಕ್ಷ್ಮಣರಂತೆ ದಂಡಕಾರಣ್ಯದಲ್ಲಿ ವಾಸವಾಗಿದ್ದಾರೆ. ಅವರ ಜೊತೆ ಸೀತೆಯೂ ಇದ್ದಾಳೆ. ನಾನು ಅವರಲ್ಲಿಗೆ ಹೋದರೆ ನನ್ನ ಮೂಗನ್ನೇ ಕತ್ತರಿಸಿ ಹಾಕಿಬಿಟ್ಟರು. ಇದಕ್ಕೆ ನೀನು ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು.
ಲಂಕಾಧಿಪತಿ ರಾವಣಾಸುರನೆಂದರೆ ದೇವತೆಗಳೇ ನಡು ಗಡಗಡ ನಡುಗುತ್ತಿರುವಾಗ ನನ್ನ ತಂಗಿ ಶೂರ್ಪನಖಿ ಮೂಗು ಕತ್ತರಿಸಿ ಅವಮಾನಿಸುವುದಂದ್ರೇನು? ಎಷ್ಟು ಕೊಬ್ಬು ಈ ನರಪಿಳ್ಳೆಗಳಿಗೆ! ತಂಗಿ, ಸಮಾಧಾನ ತೆಗೆದುಕೋ. ನಾನು ಇದಕ್ಕೆ ಪ್ರತೀಕಾರ ತೀರಿಸಿಕೊಂಡೇ ಕೊಳ್ಳುತ್ತೇನೆ. ರಾಮ, ಸೀತಾ ಸ್ವಯಂವರದಲ್ಲಿ ನೀನು ಸೀತೆಯನ್ನು ಗೆದ್ದು ಒಯ್ದೆ. ನಾನು ಈಗ ಸೀತೆಯನ್ನು ಕೊಂದು ಒಯ್ಯುತ್ತೇನೆ.
ಅಣ್ಣ, ನನಗೇನು ಇದು ನಿಜವಾದ ಜಿಂಕೆಯಂತೆ ಕಾಣುತ್ತಿಲ್ಲ. ಯಾವನೋ ರಾಕ್ಷಸನು ಜಿಂಕೆಯ ರೂಪ ತಾಳಿ ಬಂದಿರುವಂತೆ ಕಾಣುತ್ತಿದೆ. ಯಾವುದಕ್ಕೂ ಎಚ್ಚರಿಕೆಯಿಂದಿರುವುದು ಒಳ್ಳೆಯದು.
ಹಾಗೇನಿರ್ಲಿಕ್ಕಿಲ್ಲ, ಅದು ಜಿಂಕೆಯೇ ಇರಬೇಕು. ಇಂಥ ಅಪರೂಪದ ಜಿಂಕೆ ಸಿಗುವುದೇ ಹೆಚ್ಚು. ಅದು ನನಗೆ ಬೇಕೇ ಬೇಕು.
ನನಗೂ ಜಿಂಕೆಯ ರೂಪ ಇಷ್ಟವಾಗಿದೆ. ಜಾನಕಿ ಇಷ್ಟದಂತೆ ಅದನ್ನು ಹಿಡಿದು ತರ್ತೇನೆ. ಒಂದು ವೇಳೆ ನೀನು ಹೇಳಿದಂತೆ ರಾಕ್ಷಸನಾಗಿದ್ದರೆ ಆ ರಾಕ್ಷಸನನ್ನ ಕೊಂದು ಬರ್ತೇನೆ. ಆ ರಾಕ್ಷಸನಿಂದ ತೊಂದರೆಯೂ ತಪ್ಪಿದಂತಾಗುತ್ತೆ. ಆದರೆ ನೀನು ಎಚ್ಚರದಿಂದಿರು. ನಾನು ಬರುವವರೆಗೂ ಸೀತೆಯನ್ನು ಬಿಟ್ಟು ಎಲ್ಲಿಯೂ ಹೋಗಬೇಡ.
ಎಂದು ಮನದಾಸೆಯನ್ನು ಹೇಳೆ ಹೊರಟ ರಾಘವನಾಗ ಜಿಂಕೆಯನ್ನು ಅರಸುತ್ತ ಹೇಳೆ ಹೊರಟ ರಾಘವನಾಗ ಜಿಂಕೆಯನ್ನು ಅರಸುತ್ತ. ಆ ಸೀತಾ ಆ ಲಕ್ಷ್ಮಣ ಎಂದು ಕಪಟ ದನಿಯಲ್ಲಿ ಕೂಗಿ ಕರೆಯಲು.
ಸೀತಾ, ಲಕ್ಷ್ಮಣ.
ರಾಮನ ಪತ್ನಿಗೆಳೆಯಾರೆಂದೆಣಿಸಿ ಲಕ್ಷ್ಮಣ. ಜಯ ರಾಮ ಜಯ ಜಯ ರಾಮ ಮಂಗಳ ಮಂಗಳ ಜಯ ರಾಮ.